Siddaramaiah ನೇತೃತ್ವದ ಸರ್ಕಾರ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ನೇತೃತ್ವದಲ್ಲಿ ಮತ್ತೆ Siddaramaiah ನವರ ಕೈ ಬಲಪಡಿಸಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮಾಡ್ತಾ ಇರುವಂಥ ಸಮಾವೇಶಕ್ಕೆ ನಮ್ಮ ಪಕ್ಷದಲ್ಲಿ ಯಾರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು ನನಗಂತೂ ಅರ್ಥ ಆಗಿದೆ. ಇವೆಲ್ಲ ಸುಮ್ಮನೆ ಕುತಂತ್ರಿಗಳು ಮಾಡ್ತಾ ಇರುವಂಥ ಒಂದು ಕುತಂತ್ರ. ಎಲ್ಲೂ ಯಾರಿಗೂ ಅಸಮಾಧಾನ ಇಲ್ಲ. ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರೋದ್ರಿಂದ, KPCC ಅಧ್ಯಕ್ಷರಾಗಿರೋದ್ರಿಂದ ಅವತ್ತು ಅವರೇ ಬರ್ತಾರೆ, ಅವರು ಭಾಷಣ ಮಾಡ್ತಾರೆ, ಎಲ್ಲ ಮಂತ್ರಿಗಳು ಬರ್ತಾರೆ, ಎಲ್ಲ MLAಗಳು ಬರ್ತಾರೆ, ಎಲ್ಲ ಕಾರ್ಯಕರ್ತರು ಬರ್ತಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿರುತ್ತದು. ಪ್ಲಸ್ ಜನಪರ ಸಂಘಟನೆಗಳ ಒಕ್ಕೂಟನೂ ಇದರೊಳಗೆ ಸೇರ್ಕೊಂಡಿದೆ. ಸೊ ಇದು ಯಾವುದೋ ಒಂದು Siddaramaiah ನವರ ವೈಯಕ್ತಿಕವಾದಂಥ ಸಮಾವೇಶ ಅಲ್ಲ, Siddaramaiah ಸಾಹೇಬರು ಮಾಡ್ತಾ ಇರುವಂಥ ಒಂದು ಸಮಾವೇಶ ಅಲ್ಲ. ಪ್ರದೇಶ್ ಕಾಂಗ್ರೆಸ್ ಸಮಿತಿ ಮತ್ತು ಶೋಷಿತ ವರ್ಗಗಳ ಸಂಯುಕ್ತಾಶ್ರಯದಲ್ಲಿ ಮಾಡ್ತಾ ಇರುವಂಥ ಸ್ವಾಭಿಮಾನಿ ಸಮಾವೇಶ.
ಅಂದರೆ ಈ ಪತ್ರ ಏನಾಗಿದ್ರೆ, ಆ ಪತ್ರ ಇರುವಂಥದ್ದು
ಪತ್ರದಲ್ಲಿ ಏನಿದೆ ನನಗೂ ಅರ್ಥ ಆಗ್ತಾ ಇಲ್ಲ. ಪಕ್ಷದ ಧಕ್ಕೆ ಯಾಕೆ ಬರುತ್ತೆ? ಜನಸಂಘಟನೆ ಮಾಡೋಕ್ಕೆ ಜನಗಳನ್ನ ಸೇರಿಸಿ ನಮ್ಮ ಕಾರ್ಯಕ್ರಮಗಳನ್ನು ತಿಳಿಸುವಂಥದ್ದಕ್ಕೆ ನಮ್ಮ ವಿರುದ್ಧ ಪಿತೂರಿ ಏನು ನಡೀತಾ ಇದೆ, BJP ಮತ್ತು JDSನವ್ರು ಏನು ಮಾಡ್ತಾರೆ ಅನ್ನುವಂಥದ್ದು ಜನರಿಗೆ ಹೇಳುವಂಥದ್ದಕ್ಕೆ ಇದರಲ್ಲಿ ಏನಿದೆ, ಇದು ತಪ್ಪೇನಿದೆ ಅಂತ ನನಗೂ ಅರ್ಥ ಆಗ್ತಾಯಿಲ್ಲ. ಯಾವ ಅಪಸ್ವರನೂ ನಮ್ಮ ಪಕ್ಷದಲ್ಲಿಲ್ಲ. DKShivakumar ಮತ್ತು Siddaramaiah ನವರು ಇಬ್ಬರೂ ಒಟ್ಟಿಗೇನೆ ಇದ್ದು 136 ಸೀಟು ಪ್ಲಸ್ ಈಗ ಒಂದೆರಡು 138 ತಂದುಕೊಟ್ಟಿದ್ದಾರೆ. ಈಗ ಎರಡು, ಅದೇ ಒಂದು ಇತ್ತಲ್ಲ ಮುಂಚೆನೆ, ಎರಡು ಗೆದ್ದಿರುವಂಥದ್ದು 138 ಪ್ಲಸ್ ಇಬ್ಬರು ಇಂಡಿಪೆಂಡೆಂಟ್ ಸಪೋರ್ಟ್ 140 MLAಗಳಿದ್ದಾರೆ. ದಿನನಿತ್ಯ DK ಅವರಿಗೆ ಮತ್ತು Siddaramaiah ನವ್ರಿಗೆ ಆಗಲ್ಲ ಅಂತ ಹೇಳ್ಕೊಳ್ಳೋರು ಅಂತ ವ್ಯವಸ್ಥೆ ಈಗ ಏನಾಗಿದೆ ಅನ್ನುವಂಥದ್ದು ದಯಮಾಡಿ ಅವರ ಆತ್ಮಾವಲೋಕನ ಮಾಡ್ಕೊಳ್ಳಿ. BJPಲಿ ಏನು ನಡೀತಾ ಇದೆ? ಒಂದು ಪಕ್ಷ 9 ಬಾಗಿಲು. JDSನಲ್ಲಿ ಏನು ನಡೀತಾ ಇದೆ? ಒಂದು ಸಣ್ಣ ಪಕ್ಷ ರೀಜನಲ್ ಪಾರ್ಟಿ, ಅಲ್ಲಿ 4 ಬಾಗಿಲು. ಅದನ್ನು ರೆಡಿ ಮಾಡ್ಕೊಳ್ಳಿ. ಅದು ಬಿಟ್ಟುಬಿಟ್ಟು ಇಲ್ಲಿ ಕಾಂಗ್ರೆಸ್ ಮನೇಲಿ ಏನೋ ಬಿದ್ದಿದೆ ಅನ್ನುವಂಥದ್ದು ಮೂಸು ನೋಡುವಂಥ ಕೆಲಸವನ್ನು ಬಿಡಬೇಕು. ಅದು ಬಿಟ್ಟುಬಿಟ್ಟು ಸುಮ್ಮನೆ ಸುಖ ಸುಮ್ಮನೆ Siddaramaiah ನವ್ರಿಗೂ ಮತ್ತು DKShivakumar ಅವ್ರಿಗೆ ತಂದಿಕ್ಕುವಂಥ ಕೆಲಸವನ್ನು ಯಾವತ್ತೂ ಮಾಡಬೇಡಿ. ಅದು ಸಕ್ಸಸ್ ಆಗಲ್ಲ, ಅದು ಆಗಲ್ಲ.
ಅಂದರೆ ಈ ಪತ್ರ ಬರೆದಿರೋರು ಯಾರಾಗಿದ್ರೆ?
BJP JDSನವ್ರು ಯಾರೋ ಮಾಡಿಸಿದ್ದಾರೆ ಅನ್ನುವಂಥದ್ದು ನನಗೆ ಯಾವ ಧೈರ್ಯವಾಗಿರುವಂಥದ್ದು. ಕಾಂಗ್ರೆಸ್ ಪಕ್ಷದಲ್ಲಿದ್ದರೆ 100ಕ್ಕೆ 100ರಷ್ಟು ಅವ್ರ ಹೆಸರು ಕುಳ ಗೋತ್ರ ಎಲ್ಲ ಬರೆದು ಬರೆಯೋರು. ಅನಾಮಧೇಯ ಪತ್ರಗಳು ಇಂಥವು 100 ಬರ್ತವೆ, ಅದಕ್ಕೆಲ್ಲ ಪ್ರಾಮುಖ್ಯತೆ ಕೊಡುವಂಥದ್ದು ಎಲ್ಲಿದೆ ಅದು?
ಯಾವ ಕಾರಣಕ್ಕೆ ಬರ್ದಿರ್ಬೋದು BJP JDS?
ಅಲ್ಲಿ ಅದೇನೇ ಸಮಾವೇಶ ಮಾಡದೇ ಇರಲಿ ಅಂತ, ಸಂಘಟನೆ ಮಾಡದೇ ಇರಲಿ ಅಂತ, ಕಾಂಗ್ರೆಸ್ ಪಕ್ಷಕ್ಕೆ ಸರ್ಕಾರಕ್ಕೆ ಹೆಸರು ಬಂದ್ಬಿಡುತ್ತೆ ಅನ್ನುವಂಥದ್ದು ಉದ್ದೇಶ. ಆ ಉದ್ದೇಶದಿಂದ ಅದು ಕೆಡಿಸ್ಬೇಕು ಅನ್ನುವಂಥದ್ದು ಉದ್ದೇಶ ಇಟ್ಕೊಂಡು ಮಾಡಿರ್ಬೋದು. ಕಾಂಗ್ರೆಸ್ ಪಕ್ಷದವರೇ ಸಮಾವೇಶ ಮಾಡಬೇಡ, ಸಂಘಟನೆ ಮಾಡಬೇಡ ಅಂತ ಯಾರ ಮೈಂಡ್ ಹಂಗಾರೆ ನಮ್ಮ ಕಾಂಗ್ರೆಸ್ನವ್ನು ಅಲ್ಲ ಅಂತ ಆಗುತ್ತೆ. ಸೊ ನಮ್ಮಲ್ಲಿ ಆ ಥರ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ, ಎಲ್ಲೂ ಅಪಸ್ವರವೂ ಇಲ್ಲ. ಆ ಥರ ಇದು ನೇರವಾಗಿ ಮಾತಾಡುವಂಥ ಲೀಡರ್ಸ್ಗಳು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ.
ಅಂದ್ರೆ ಈ ಪತ್ರದ ಬಗ್ಗೆ ತನಿಖೆ ಹೋಗಿ ಏನಾದ್ರು ಒತ್ತಾಯಿಸಿರ ಅಂತ?
ತನಿಖೆ 100ಕ್ಕೆ 100ರಷ್ಟು ನಾವು COD, CIDಗೆ ನಾವು ಕಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಕೆಲವು ಮಾಧ್ಯಮಗಳಲ್ಲಿ ಏನು ಸರ್ಕ್ಯುಲೇಟ್ ಆಗಿದೆ ಅದು ಮಾಧ್ಯಮದವ್ರ ಮೂಲಕ ನಾವು ಮಾಹಿತಿಯನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಅವ್ರಿಗೂ ಕರೆದು ಕೇಳ್ತೀವಿ, ದಯಮಾಡಿ ನಿಮ್ಗೆ ಎಲ್ಲಿ ಬಂತು, ಯಾಕೆ ಬಂತು, ಪೋಸ್ಟಲ್ಲಿ ಬಂತ, ಇಮೇಲಲ್ಲಿ ಬಂತ, ಏನು ಅಂತ ಹೇಳಿ ಅದನ್ನು ತನಿಖೆ ಮಾಡಿಸುವಂಥದ್ದು 100ಕ್ಕೆ 100ರಷ್ಟು ಮಾಡ್ತೀವಿ.
ಇದು ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಅವರ ಮಾತು. ಪತ್ರ ಏನಿದೆ ಅದನ್ನು ಕಾಂಗ್ರೆಸ್ನವರು ಯಾರೂ ಸಹ ಬರೆದಿಲ್ಲ, JDS ಮತ್ತು BJP ಅವರೇ ಈ ಪತ್ರವನ್ನು ಬರೆದಿರಬೇಕು, ಅವರೇ ಈ ರೀತಿಯಂಥ ವದಂತಿಗಳನ್ನು ಹಬ್ಬಿಸಿದ್ದಾರೆ. ಈ ಬಗ್ಗೆ ತನಿಖೆಗೆ ನಾನು ಒತ್ತಾಯಿಸ್ತೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.